एक एक बोल पे तवज्जो चाहूंगा आप सभी से। बाप झिजले होऊन माय बाप झिजले ते समचंदना, होऊन माय बाप झिजले ते समचंदना, होऊन माय भैया एक माइक लगा दो भाई, एक और माइक होगा तो भैया को दो। होऊन माय बाप झिजले ते समचंदना, होऊन माय बाप झिजले ते समचंदना। आदमी वो बड़ा नहीं जिसके पास करोड़ों रुपयों की संपत्ति हो। आदमी वो बड़ा नहीं जिसके पास करोड़ों रुपयों की संपत्ति हो। आदमी वो बड़ा है जिसको जिसपे करोड़ों लोग।
ನಾಯಕರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬರು ವೇದಿಕೆಗೆ ಬರ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆಯೊಂದಿಗೆ ವೇದಿಕೆ ಮೇಲೆ ಆಗಮನ ಆಗ್ತಾ ಇದೆ. ಜೋರಾಗಿ ಚಪ್ಪಾಳೆಯೊಂದಿಗೆ ಅವರಿಗೆ ವೇದಿಕೆ ಮೇಲೆ ಬರಮಾಡಿಕೊಳ್ಬೇಕಾಗಿ ತಮಗೆಲ್ಲರಿಗೂ ನಾನು ವಿನಯಪೂರ್ವಕವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ ಜಬ್ ತಕ್ ಸೂರಜ್ ಚಾಂದ್ ರಹೇಗಾ. ಬಂಧುಗಳೇ, ಇದೀಗ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರು ವೇದಿಕೆ ಮೇಲೆ ಬಂದಿದ್ದಾರೆ. ಆಲ್ರೆಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹಾಗೂ ಸಂವಿಧಾನ ಇದೀಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೂ ಹಾಗೂ ಭಾರತದ ಸಂವಿಧಾನಕ್ಕೆ ಜೋರಾಗಿ ಚಪ್ಪಾಳೆಯೊಂದಿಗೆ ಬಾಬಾ ಸಾಹೇಬರ ಭಾವಚಿತ್ರಕ್ಕೂ ಹಾಗೂ ಸಂವಿಧಾನಕ್ಕೆ ಪುಷ್ಪ ನಮನ ಅರ್ಪಿಸ್ತಾ ಇದ್ದಾರೆ. ಇವತ್ತಿನ ದಿವಸ ಬಹಳ ಮಹತ್ವವಾದಂಥ ದಿವಸ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನದಲ್ಲಿ ಮೊಟ್ಟ ಮೊದಲನೇ ಯಶಸ್ಸು ದೇಶದ ಸಂವಿಧಾನ ಅಂಗೀಕಾರವಾದ ದಿನಾಚರಣೆ.
ಜೋರಾಗಿ ಚಪ್ಪಾಳೆಯೊಂದಿಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ನಾಯಕರಾಗಿರ್ತಕ್ಕಂತಹ ಬೀದರ್ ಜಿಲ್ಲಾ ಉಸ್ತುವಾರಿ ಹಾಗೂ ಡೈನಾಮಿಕ್ ನಾಯಕರಾಗಿರ್ತಕ್ಕಂತಹ ಸದಾ ಕಾರ್ಯಪ್ರವೃತ್ತರಾಗಿರ್ತಕ್ಕಂಥ ನಮ್ಮ ನಾಯಕರಾದಂಥ ಸನ್ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರ ಅಮೃತಹಸ್ತದಿಂದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿದ್ದೇವೆ. ಈಗ ಪೂಜ್ಯ ಭಂತೆಯವರು ಕೂಡ ದೀಪವನ್ನು ಬೆಳಗಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ನಾಯಕರಾಗಿರ್ತಕ್ಕಂತಹ ಅನಿಲ್ ಕುಮಾರ್ ಬೆಲ್ದಾರ್ ಹಾಗೂ ವಿನೋದ್ ಅಪ್ಪೆ ಮತ್ತು ಅದೇ ರೀತಿಯಾಗಿ ಸಂಜೀವ್ ಕುಮಾರ್ ಜಾಗೀರ್ದಾರ್ ಮತ್ತು ಬಸವರಾಜ್ ಆರ್ಯ, ಇನ್ನು ಬಹಳಷ್ಟು ನಮ್ಮ ಶಶಿಕುಮಾರ್ ಪಾಟೀಲ್ ಅವರಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಬಹಳಷ್ಟು ನಾಯಕರುಗಳು ವೇದಿಕೆ ಮೇಲೆ ಮಾಳಗೆ ಸರ್ ಇದ್ದಾರೆ ಮತ್ತು ಅದೇ ರೀತಿಯಾಗಿ ನಮ್ಮ ಯೂಸುಫ್ ಪೈಲ್ವಾನ್ ಸಾಹೇಬರಿದ್ದಾರೆ. ಎಲ್ಲರೂ ಕೂಡ ಇವತ್ತು ಜೋರಾಗಿ ಚಪ್ಪಾಳೆಯೊಂದಿಗೆ ಇನ್ನೊಮ್ಮೆ
ಸಾಧು ಸಾಧು ಸಾಧು.
ಇದೀಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಾಜ ಜಾಗೃತಿ ಸೇವಾ
ಅಣ್ಣ, ಮ್ಯಾಗ ಮ್ಯಾಗ ಹೋಗೋಣ. ಯಾಕೆ? ಬೀದರ್ ಒಂದು ಪ್ರೋಗ್ರಾಮ್ದಾಗ ಇದ್ದಪ್ಪ, ಅಂಬೇಡ್ಕರ್ ಸರ್ಕಲ್. ಡಾಕ್ಟರ್ ನಾವು ಬಂದಿದ್ದೆ. ಹ್ಞೂ, ಆಯ್ತು.
ಇವರಿಗೆ ತುಂಬಾ ಅಭಿನಂದನೆಗಳು. ಹಾ ಸರ್.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬುದ್ಧ, ಬಸವ, ಅಂಬೇಡ್ಕರ್ ಅವರನ್ನು, ಎಲ್ಲ ಮಹಾಪುರುಷರನ್ನು, ದಾರ್ಶನಿಕರನ್ನು ಸ್ಮರಿಸುತ್ತಾ ಇಂದಿನ ಈ ವಿಶಿಷ್ಟವಾದಂತ ಅಪೂರ್ವವಾದಂತ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವಂತ ಎಲ್ಲ ಭಂತೇಜಿಗಳಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಕಾರ್ಯಕ್ರಮದ ಅಧ್ಯಕ್ಷರಾದಂಥ ಅನಿಲ್ ಬೆಲ್ದಾರ್ ಅವರೇ, ಆಯೋಜಕರಾದಂಥ ಅಂಬಾದಾಸ್ ಗಾಯಕ್ವಾಡ್ ಅವರೇ, ವಿನೋದ್ ಅಪ್ಪೆ ಅವರೇ, ಆನಂದ್ ದೇವಪ್ಪರವರೇ, ಯೂಸುಫ್ ಪಲ್ವಾನ್ ರವರೇ, ಬಸವರಾಜ್ ಮಾಳ್ಗೆ ಅವರೇ, ಸಂಜಯ್ ಜಾಗೀರ್ದಾರ್ ಅವರೇ, ರಾಮಚಂದ್ರ ವೀರಪ್ಪನವರ ಸುಪುತ್ರರಾದಂತಹ ಬಸವರಾಜ್ ಆರ್ಯ ಅವರೇ, ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ಬಂಗಾರೆ ಅವರೇ, ಎಲ್ಲ ನಮ್ಮ ಸಂಘಟನೆಯ ಎಲ್ಲ ನಮ್ಮ ಈ ಕಾರ್ಯಕ್ರಮದ ಆಯೋಜಕರೆಲ್ಲರೂ ಇದ್ದೀರಿ. ನನ್ನ ಹೆಸರು ಬಿಟ್ಟಿದ್ದೀವಿ ಅಂತ ಹೇಳ್ಬೇಡ್ರಿ, ಕೆಳಗಡೆ ಮೇಲ್ಗಡೆ ಎಲ್ಲರೂ ಇದ್ದೀರಿ. ವಿಶೇಷವಾಗಿ ನಮ್ಮ ತಂಡ ಬಂದಿದೆ. बाहर से, नागपुर से आप लोग यहाँ पर आए हैं, आपका भी मैं मेरे तरफ से, सरकार की तरफ से स्वागत करता हूं. ಇಲ್ಲಿ ಉಪಸ್ಥಿತರಿರುವಂತ ಎಲ್ಲ ನಮ್ಮ ಸಹೋದರ ಸಹೋದರಿಯರೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳೇ, ಬಂಧುಗಳೇ, ನಿಮ್ಮೆಲ್ಲರಿಗೆ ಇವತ್ತಿನ ಸಂವಿಧಾನ ದಿನಾಚರಣೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು, ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಆತ್ಮೀಯ ಬಂಧುಗಳೇ, ತಮ್ಗೆಲ್ಲ ಗೊತ್ತಿದೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿ ಸಿಕ್ಕಿದ್ದು ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು. ಆದರೆ ನಾವು ನಮ್ಮದೇ ಆದಂತ ಸಂವಿಧಾನವನ್ನು ರಚನೆ ಮಾಡಿ ಅದನ್ನು ಅಳವಡಿಸಿಕೊಂಡಂಥದ್ದು ಇಪ್ಪತ್ತಾರನೇ ಜನವರಿ ಹತ್ತೊಂಬತ್ತು ನೂರ ಐವತ್ತು. ಆದರೆ ನಮ್ಮ ಸಂವಿಧಾನ ರಚನೆ ಸಮಿತಿಯ ನಮ್ಮ ಅಧ್ಯಕ್ಷರ ಎಲ್ಲ ಇವತ್ತು ಸದಸ್ಯರ ಜೊತೆಯಲ್ಲಿ ಸುದೀರ್ಘವಾದಂತ ಒಂದು ಚರ್ಚೆಯನ್ನು ಮಾಡಿ, ಜಗತ್ತಿನಾದ್ಯಂತ ಇರುವಂತ ಎಲ್ಲಾ ಸಂವಿಧಾನವನ್ನು ಅಧ್ಯಯನ ಮಾಡಿ, ಇವತ್ತ ಸಂವಿಧಾನವನ್ನು ಇವತ್ತೇನು ಅವರು ಅಂಗೀಕಾರ ಮಾಡಿದಂಥದ್ದು, ಅಂಗೀಕಾರ ಮಾಡಿದಂತ ದಿವಸ ಯಾವುದಪ್ಪ ಅಂತ ಹೇಳಿದ್ರೆ ಅದು ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ ನೂರ ನಲವತ್ತೊಂಬತ್ತು.
ಅದು ಅಂಗೀಕಾರ ಮಾಡಿ ಎಲ್ಲರದು ಸಹಿ ಸಹಿ ಆಗಿ ಅಕ್ಸೆಪ್ಟ್ ಮಾಡಿ ಜಾರಿಗೆ ಬಂದಂಥದ್ದು ಮಾತ್ರ ಇವತ್ತು ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತು. ಅದಕ್ಕೆ ನಾವೆಲ್ಲ ಸೇರಿ ಇವತ್ತು ಸಂವಿಧಾನದ ಅಂಗೀಕಾರ ದಿನಾಚರಣೆ, ಸಂವಿಧಾನ ದಿನಾಚರಣೆ ಅಂತ ಹೇಳಿ ಆಯೋಜನೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಬಹಳ ಅದ್ದೂರಿಯಿಂದ ಸಡಗರ ಸಂಭ್ರಮದಿಂದ ಆಚರಿಸ್ತಾ ಬಂದಿದ್ದೇವೆ. ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ, ನಮಗೆ ನಮ್ಮ ದೇಶದ ಸಂವಿಧಾನ ಇವತ್ತು ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಲಿಖಿತವಾಗಿ ಎಲ್ಲಕ್ಕಿಂತ ಬೃಹತ್ತಾದಂತ ಒಂದು ದೊಡ್ಡದಾದಂತ ಲಿಖಿತ ಸಂವಿಧಾನ ಯಾವುದಾದ್ರೂ ಇದ್ರೆ ಅದು ಭಾರತೀಯ ಸಂವಿಧಾನ ಅಂತ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೋದು. ಅದಕ್ಕೆ ಅದು ನಮ್ಮೆಲ್ಲರಿಗೆ ಪರಮೋಚ್ಚವಾಗಿದೆ. ನಮ್ಮ ಸಂವಿಧಾನದಲ್ಲಿ ಎಲ್ಲವೂ ಇದೆ. ಈ ದೇಶದಲ್ಲಿ ನೋಡಿ, ಸಾವಿರಾರು ಜಾತಿಗಳಿದ್ದಾವೆ, ಅನೇಕ ಧರ್ಮಗಳಿದ್ದಾವೆ, ಅನೇಕ ಪಂಗಡಗಳಿದ್ದಾವೆ. ಇವತ್ತು ಇಲ್ಲಿನಿಂದ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಅನೇಕ ರಾಜ್ಯಗಳಿದ್ದಾವೆ. ನಮ್ಮ ಉಡುಗೆ ತೊಡುಗೆ ಭಾಷೆ ಎಲ್ಲವೂ ಭಿನ್ನ ಭಿನ್ನ ಆಗಿದ್ರು ನಾವೆಲ್ಲರೂ ವಿವಿಧತೆಯಲ್ಲಿ ಏಕತೆ ಅಂತ ಹೇಳ್ತೀವಿ. ಅಂದ್ರೆ ನಾವೆಲ್ಲರೂ ಸಹೋದರತ್ವ ಸಹಬಾಳ್ವೆಯಿಂದ ಇರಬೇಕು ಅನ್ನುವಂಥದ್ದು. ನಮ್ಮ ಸಂವಿಧಾನದಲ್ಲಿ ಎಲ್ಲರಿಗೂ ಸರಿ ಸಮಾನವಾದಂತಹ ಹಕ್ಕುಗಳಿದ್ದಾವೆ. ಎಲ್ಲರಿಗೂ ಒಂದೇ ಒಂದು ಮತ. ಯಾರೋ ಅವನ ಸಿಪಾಯಿ ಇರ್ಬೋದು, ಅವನ ರಾಷ್ಟ್ರಪತಿನೇ ಇರ್ಬೋದು, ಆದರೆ ಮತದಾನದ ಮೌಲ್ಯ ಏನಿದೆ ಎಲ್ಲರದು ಒಂದೇ ಇದೆ. ಅವರಿಗೊಂದು ಇವರಿಗೊಂದು ಅಂತಿಲ್ಲ. ಇವತ್ತೆಲ್ಲರಿಗೂ ಸಾಮಾಜಿಕ ನ್ಯಾಯ, ನಮ್ಮ ದೇಶದಲ್ಲಿರುವಂತ ಎಲ್ಲಾ ಜನರು ಸರಿ ಸಮಾನವಾಗಿ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ಹೇಳಿ ಸಮಾಜದಲ್ಲಿರುವಂತ ಕಟ್ಟ ಕಡೆ ವ್ಯಕ್ತಿ ಕಡೆ ವ್ಯಕ್ತಿಗೂ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಇವತ್ತು ಸಂವಿಧಾನದ ಸದಾಶಯವಾಗಿದೆ. ಅದೇ ರೀತಿಯಲ್ಲಿ ಇವತ್ತು ಆರ್ಥಿಕ ನ್ಯಾಯ, ಪ್ರತಿಯೊಬ್ಬರು ಆರ್ಥಿಕವಾಗಿ ಅಭ್ಯುದಯ ಆಗಬೇಕು, ಸಶಕ್ತರಾಗಬೇಕು ಅನ್ನುವಂಥದ್ದು. ಇವತ್ತು ರಾಜಕೀಯ ನ್ಯಾಯ, ರಾಜಕೀಯ ನ್ಯಾಯ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಗ್ರಾಮ ಪಂಚಾಯಿತಿಯಿಂದ ಲೋಕಸಭೆವರೆಗೂ ಪ್ರಾತಿನಿಧ್ಯ ಸಿಗಬೇಕು ಅನ್ನುವಂಥದ್ದು. ಎಲ್ಲಾ ಸಮುದಾಯದವರಿಗೆ ಇವತ್ತು ಅದರಲ್ಲಿ ಅವಕಾಶ ಸಿಗಬೇಕು ಅನ್ನುವಂಥದ್ದು. ವ್ಯಕ್ತಿ ಗೌರವ ಎಲ್ಲರಿಗೆ ಇವತ್ತು ಪ್ರತಿಯೊಬ್ಬರು ಆತ್ಮ ಗೌರವದಿಂದ ಈ ದೇಶದಲ್ಲಿ ಬಾಳ್ಬೇಕು ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಎಲ್ಲರಿಗೆ ಇವತ್ತೇನು ತಮ್ಮ ತಮ್ಮ ಧರ್ಮದ ಆಚರಣೆ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಸಮಾನವಾದಂತಹ ಹಕ್ಕುಗಳಿದೆ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ವ್ಯಕ್ತಿ ಸ್ವಾತಂತ್ರ್ಯ ಇದೆ. ಅಂದರೆ ನೀವೇನ್ ಬೇಕು ಅದನ್ನು ಮಾಧ್ಯಮದಲ್ಲಿ ಪ್ರಕಟಣೆ ಮಾಡುವಂಥದ್ದು, ಇದ್ದ ಸರ್ಕಾರಗಳ ಬಗ್ಗೆ ಎಲ್ಲಾದ್ರೂ ಲೋಪದೋಷಗಳಿದ್ರೆ ಟೀಕೆ ಟಿಪ್ಪಣಿ ಮಾಡುವಂಥದ್ದು, ನೀವೆಲ್ಲ ಎಲ್ಲಿ ಬೇಕು ಅಲ್ಲಿ ವಾಸ್ತವ್ಯ ಮಾಡುವಂಥದ್ದು, ಯಾವುದೇ ವೃತ್ತಿ ಮಾಡುವಂಥದ್ದು. ಹೀಗಾಗಿ ಯಾರು ಮೇಲಲ್ಲ ಯಾರು ಕೀಳಲ್ಲ ಅನ್ನುವಂಥದ್ದು. ಅದರ ಜೊತೆಯಲ್ಲಿ ಇಲ್ಲಿ ಸಮಾಜದಲ್ಲಿ ಸಹೋದರತ್ವ, ಸಹಬಾಳ್ವೆ, ಈ ದೇಶದ ಏಕತೆ, ಅಖಂಡತೆಯನ್ನು, ಸಮಗ್ರತೆಯನ್ನು ಕಾಪಾಡಿಕೊಂಡು ಹೋಗುವಂಥದ್ದು, ಒಗ್ಗಟ್ಟನ್ನು ಕಾಪಾಡಿ ಹೋಗುಕೊಂಡು ಹೋಗುವಂಥದ್ದು ಇದು ನಮ್ಮ ಸಂವಿಧಾನ ಹೇಳ್ತದೆ.
ಇವತ್ತು ಈ ದೇಶಕ್ಕೆ ನಮ್ಮದೇ ಆದಂತಹ ಕಾಯ್ದೆ ಕಾನೂನುಗಳನ್ನು ಅಳವಡಿಸಿಕೊಂಡು ನಾವು ಶಾಸನ ಮಾಡ್ತಕ್ಕಿರ್ತಕ್ಕಂಥದ್ದು ಎಪ್ಪತ್ತೈದು ವರ್ಷಗಳು ಕಳೆದು ಹೋಗಿದ್ದಾವೆ. ಈಗ ಎಪ್ಪತ್ತಾರನೇ ವರ್ಷ ಬರ್ತಾ ಇದೆ. ಈ ಎಪ್ಪತ್ತೈದು ವರ್ಷಗಳಲ್ಲಿ ಸಾಕಷ್ಟು ನಾವು ಸಾಧನೆಯನ್ನು ಮಾಡಿದ್ದೇವೆ. ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ, ವಿಜ್ಞಾನ, ತಂತ್ರಜ್ಞಾನ, ಕೃಷಿಯಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲಿ. ಸ್ವಾತಂತ್ರ್ಯ ಬಂದಾಗ ಏನಿತ್ತು? ಈ ದೇಶದಲ್ಲಿ ಏನೂ ಇರಲಿಲ್ಲ. ಬ್ರಿಟಿಷರು ಎಲ್ಲಾ ಕೊಳ್ಳೆ ಹೊಡ್ಕೊಂಡು ಹೋಗಿದ್ರು. ಇವತ್ತು ಯಾವುದೇ ಸಂಪತ್ತು ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತೇನ್ ಜವಾಹರ್ಲಾಲ್ ನೆಹರೂಜಿಯವರ ಮೊದಲನೇ ಪ್ರಧಾನಮಂತ್ರಿಗಳು ಇವತ್ತು ಸಂವಿಧಾನಬದ್ಧವಾಗಿ ಇವತ್ತು ನಮ್ಮದೇ ಆದಂತ ಆಡಳಿತ ನಡೆಸ್ತಾ ಇರ್ತಕ್ಕಂತ ಸಂದರ್ಭದಲ್ಲಿ ಇವತ್ತು ನಾವು ಎಲ್ಲಿ ಮೂವತ್ತು ಕೋಟಿ ಜನರಿಗೆ ಆಹಾರ ಧಾನ್ಯಗಳಿರ್ಲಿಲ್ಲ, ಈಗ ನೂರ ನಲವತ್ತು ಕೋಟಿ ಜನರಿಗೂ ಆಹಾರ ಧಾನ್ಯಗಳು ಉತ್ಪಾದನೆ ಮಾಡಿ ರಫ್ತು ಮಾಡುವಂತ ಸಾಮರ್ಥ್ಯ ಬಂದಿದೆ. ಇವತ್ತು ನೋಡಿ, ಸಂಪರ್ಕ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾವೆ. ಅಂಗೈಯಲ್ಲಿ ಜಗತ್ತು ಅನ್ನುವಂತ ರೀತಿಯಲ್ಲಿ ಇಡೀ ದೇಶದ ಜಗತ್ತಲ್ಲಿ ಏನೇನು ನಡೀತಾ ಇದೆ. ಸೂಜಿ ತಯಾರು ಮಾಡೋದು ಕಷ್ಟ ಆಯ್ತು, ನ್ಯೂಕ್ಲಿಯರ್ ಬಾಂಬ್ ತಯಾರು, ಡಾಕ್ಟರ್ ತಯಾರಾಗಿದ್ದಾರೆ, ಪರಿಣಿತರು ತಯಾರಾಗಿದ್ದಾರೆ, ರೈತರ ಮಕ್ಕಳು, ಬಡವರ ಮಕ್ಕಳು, ಪರಿಶಿಷ್ಟಾತಿ ಪರಿಶಿಷ್ಟ ಪಂಗಡದ ಮಕ್ ಏನು ಮಕ್ಕಳಿದ್ದಾರೆ, ಅವರೆಲ್ಲರೂ ಇವತ್ತು ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. I A S ಆಗಿದ್ದಾರೆ, I P S ಆಗಿದ್ದಾರೆ. ಇದೆಲ್ಲ ಯಾರ್ದು ಕಮಾಲಿದೆ? ಇದೆಲ್ಲ ಸಂವಿಧಾನದ ಶಕ್ತಿ ಅಂತ ಹೇಳಿ ಹೇಳ್ಬೋದು. ಸಂವಿಧಾನದ ಶಕ್ತಿಯಿಂದ ಇವತ್ತು ಇಷ್ಟೊಂದು ಪರಿವರ್ತನೆ ಆಗಿದೆ, ಇಷ್ಟೊಂದು ಬದಲಾವಣೆ ಆಗಿದೆ. ಇನ್ನೂ ಆಗ್ಬೇಕಾದಂಥದ್ದು ಬಹಳ ಇದೆ. ಇನ್ನೂ ಬಡತನ ಇದೆ, ಇನ್ನೂ ಜಾತೀಯತೆ ಇದೆ, ಇನ್ನೂ ಮಕ್ಕಳಿಗೆ ರಕ್ಷಣೆ ಇಲ್ಲ, ಮಹಿಳೆಯರಿಗೆ ರಕ್ಷಣೆ ಇಲ್ಲ, ಗುಡ್ಗಾಡು ಪ್ರದೇಶದಲ್ಲಿರುವಂತಹ ಜನ ಕಷ್ಟದಲ್ಲಿದ್ದಾರೆ, ಶೋಷಣೆ ಆಗ್ತದೆ, ಜಾತೀಯತೆ ಇದೆ, ಧರ್ಮಾಂಧತೆ ಇದೆ. ಇವತ್ತು ಅನೇಕ ಕಾಯ್ದೆಗಳು, ಸಂವಿಧಾನ ವಿರೋಧಿ ಕಾಯ್ದೆಗಳು ಬರ್ತಾ ಇದೆ. ಇವತ್ತಿಗೂ ಜಾತಿ ಜಾತಿಗಳಲ್ಲಿ, ಧರ್ಮ ಧರ್ಮಗಳಲ್ಲಿ ಹೊಡೆದಾಳುವ ನೀತಿ ಅನುಸರಿಸುವಂತ ಇವತ್ತೇನು ಕೋಮುವಾದಿ ಶಕ್ತಿಗಳು ಹುಚ್ಚೆದ್ದು ಕುಡಿತಾ ಇದ್ದಾವೆ. ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗ್ತದೆ. ಹೀಗಾಗಿ ಬಡವರು ಬಡವರು ಆಗ್ತಾ ಇದ್ದಾರೆ, ಅಗರ್ಭ ಶ್ರೀಮಂತರು ಶ್ರೀಮಂತರಾಗ್ತಾ ಇದ್ದಾರೆ. ಬಡವರ ಶ್ರೀಮಂತರ ನಡುವೆ ಮತ್ತೆ ಬಹಳ ದೊಡ್ಡ ಗ್ಯಾಪ್ ಆಗ್ತಾ ಇದೆ. ಇದೆಲ್ಲವನ್ನು ನಿವಾರಣೆ ಮಾಡಬೇಕು ಅಂತ ಹೇಳಿದ್ರೆ ಈ ಸಂವಿಧಾನ ಉತ್ತಮವಾಗಿ ಒಳ್ಳೆ ರೀತಿಯಿಂದ ಇದನ್ನು ಅನುಷ್ಠಾನ ಮಾಡುವಂಥದ್ದು, ಜಾರಿ ತರುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ಒಂದು ಸಂವಿಧಾನ ಬಹಳ ಚೆನ್ನಾಗಿರ್ಬೋದು, ಒಂದು ಸಂವಿಧಾನ ಬಹಳ ಚೆನ್ನಾಗಿದ್ರು ಸಂವಿಧಾನ ಅನುಷ್ಠಾನ ಮಾಡುವಂತ ವ್ಯಕ್ತಿಗಳು ಕೆಟ್ಟವರಾಗಿದ್ರೆ ಅದು ಕೆಟ್ಟದೇ ಆಗ್ತದೆ. ಅದಕ್ಕೆ ಇವತ್ತು ಎಲ್ಲರ ಜವಾಬ್ದಾರಿ ಇದೆ. ಯಾರಿಗೆ ನಾವು ಆಯ್ಕೆ ಮಾಡ್ತೀವಿ, ಇವತ್ತು ಯಾರ ತತ್ವ ಸಿದ್ಧಾಂತಗಳು ಏನಿದೆ ಅದನ್ನು ಅರ್ಥ ಅರ್ಥ ಮಾಡಿಕೊಂಡು ಇವತ್ತು ನಾವು ಬಹಳಷ್ಟು ಆಲೋಚನೆ ಮಾಡಿ ನಮ್ಮ ಜವಾಬ್ದಾರಿಯನ್ನು ನಾವು ನಿಭಾಯಿಸಬೇಕಾದ ಆಗುವ ಆಗುವಂತ ಒಂದು ಪರಿಸ್ಥಿತಿ ಇದೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೋಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲಕ್ಕಿಂತ ಹೆಚ್ಚಿನ ಒಂದು ಮಹತ್ವ ಶಿಕ್ಷಣ ಸಂಘಟನೆ ಸಂಘರ್ಷ ಕೊಟ್ಟಿದ್ದಾರೆ.
ಇವತ್ತು ಅವ್ರು ಹೇಳ್ತಾರೆ, ಇವತ್ತು ಯಾರು ಜಾತಿ ವಿನಾಶ ಆಗ್ಬೇಕು ಅನ್ನುವಂಥದ್ದು ಅಂತವರು, ಯಾರು ಜಾತಿ ಹೋಗ್ಬೇಕು ಅಂತ ಹೇಳ್ತಾರೆ ಅಂತವರೆಲ್ಲರೂ ಇವತ್ತು ಸೇರಿ ತಳವರ್ಗದವರಿಗೆ ತಳವರ್ಗದವರಿಗೆ ಸುಶಿಕ್ಷಿತರನ್ನಾಗಿ ಮಾಡಿದ್ರಿ ಅಂತ ಹೇಳಿದ್ರೆ ಈ ಜಾತಿ ವ್ಯವಸ್ಥೆ ಚೂರು ಚೂರಾಗಿ ಹೋಗ್ತದೆ ಅನ್ನುವಂಥ ಮಾತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಹೀಗಾಗಿ ಆತ್ಮೀಯ ಬಂಧುಗಳೇ, ಇವತ್ತೆಲ್ಲಕ್ಕಿಂತ ಹೆಚ್ಚಿನ ಒಂದು ಮಹತ್ವ ಜ್ಞಾನಾಧಾರಿತವಾದಂತಹ ಸಮಾಜ ಇದೆ. ಎಲ್ಲಿ ಇವತ್ತು ಯಾವ ರೀತಿಯಲ್ಲಿ ನಾಲೆಜ್ is power ಅಂತ ಹೇಳ್ತೇವೆ, ಜ್ಞಾನವೇ ಶಕ್ತಿ. ಆ ರೀತಿಯಲ್ಲಿ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲ ಕಾಲದಲ್ಲಿ ಅವ್ರಿಗೆ ಎಷ್ಟೇ ಕಷ್ಟ ನಷ್ಟ ಅವಮಾನ ಎಲ್ಲವನ್ನೂ ಸಹಿಸಿಕೊಂಡು ಇವತ್ತು ದಿನದ ಹದಿನಾಲ್ಕು ತಾಸು ಹದಿನಾರು ತಾಸು ವಿದ್ಯಾಭ್ಯಾಸ ಮಾಡಿ ಅವರ ಏನು ಇವತ್ತು ಸ್ವಗೃಹ ಇತ್ತು ಬೊಂಬೆ ಮುಂಬೈನಲ್ಲಿ, ಅದರಲ್ಲಿ ಅರ್ಧ ಮನೆ ಬರೀ ಬುಕ್ಗಳೇ ಇದ್ವು. ಬಹಳ ಅವರು ಪುಸ್ತಕಗಳಿಗೆ ಬಹಳ ಪ್ರೀತಿ ಮಾಡ್ತಾ ಇದ್ರು. ಆ ಒಂದು ಅವರಿಗೆ ರಾಜ್ಯಶಾಸ್ತ್ರ, ತತ್ವಶಾಸ್ತ್ರ, ಇವತ್ತು ಎಲ್ಲವನ್ನು ಸಮಾಜಶಾಸ್ತ್ರ ಎಲ್ಲವನ್ನು ಅರ್ಥ ಮಾಡಿಕೊಂಡು ಎಲ್ಲದರಲ್ಲಿ ಪರಿಣಿತರಾಗಿ ತರ್ಕಬದ್ಧವಾಗಿ ಯಾರು ಎಷ್ಟೇ ಪಂಡಿತರು ಬಂದರೂ ಅವ್ರ ಜೊತೆಯಲ್ಲಿ ಇವತ್ತು ವಾದ ಮಾಡಿ ತನ್ನದೇನಿದೆ ಅಂತ ಹೇಳಿ ಇವತ್ತು ಸಬೂತ್ ಸಹಿತವಾಗಿ ಅವರಿಗೆ ಮನದಟ್ಟು ಮಾಡಿಕೊಡುವಂತಹ ಶಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇತ್ತು. ಅದಕ್ಕೆ ಅವರು ಇಡೀ ಜಗತ್ತೇ ಇವತ್ತು ಅವರಿಗೆ ಕೊಂಡಾಡ್ತದೆ, ಜಗತ್ತಿಗೆ ಬೆಳಕು ಕೊಟ್ಟಂತವ್ರು ಅಂತ ನಾವು ಹೇಳ್ತೀವಿ. ಒಂದೇ ಸಮುದಾಯಕ್ಕಲ್ಲ, ಎಲ್ಲಾ ಸಮುದಾಯಕ್ಕೆ ನ್ಯಾಯ ಕೊಟ್ಟಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನಾನು ಹೆಚ್ಚಿನ ಮಾತನಾಡುವುದಿಲ್ಲ. ನಮ್ಮ ಕರ್ತವ್ಯ ಏನಿದೆ, ಸಂವಿಧಾನದಲ್ಲಿ ಮೂಲಭೂತ ಹಕ್ಕುಗಳು ಇದ್ದಾವೆ, ಮೂಲಭೂತ ಕರ್ತವ್ಯಗಳು ಇದ್ದಾವೆ. ನಮ್ಗೆ ಹಕ್ಕಿದೆ ಅಂದ್ರೆ ಕರ್ತವ್ಯನೂ ಇರ್ಬೇಕಲ್ಲ. ನಾವು ಕಾಯ್ದೆ ಕಾನೂನನ್ನು ಪಾಲನೆ ಮಾಡುವಂಥದ್ದು ನಮ್ಮ ಕರ್ತವ್ಯ. ಹೀಗಾಗಿ ಇವತ್ತೇನು ಹಿಂದೆ ಎರಡು ಸಾವಿರದ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಗೌತಮ್ ಬುದ್ಧರವರು ಆಸೆ ದುಃಖಕ್ಕೆ ಮೂಲ ಅಂತ ಹೇಳಿ ಅವರೇನು ಸಮಸಮಾಜ ನಿರ್ಮಾಣ ಮಾಡಲಿಕ್ಕೆ ಎಲ್ಲಾ ತ್ಯಾಗ ಮಾಡಿ, ಘೋರ ತಪಶ್ಚರ್ಯ ಮಾಡಿ, ಭಿಕ್ಕುಗಳ ಒಂದು ತಂಡವನ್ನೇ ಕಟ್ಟಿಕೊಂಡು ಮನೆ ಮನೆಗೆ ಹೋಗಿ ಧರ್ಮ ಧಾರ್ಮಿಕ ಜಾಗೃತಿ ಮೂಡಿಸುವಂತ ಕೆಲಸ ಮಾಡ್ತಾರೆ. ಅಷ್ಟಾಂಗ ಮಾರ್ಗದ ಮುಖಾಂತರ ಒಂದು ರೀತಿಯಲ್ಲಿ ಸಮಾಧಿ ಅಂತ ಹೇಳಿದ್ರೆ ಜ್ಞಾನೋದಯ ಮಾಡಿಕೊಳ್ಬೇಕು ಅನ್ನುವಂತ ರೀತಿಯಲ್ಲಿ ಅವರು ಪ್ರಯತ್ನವನ್ನು ಮಾಡ್ತಾರೆ. ಅದೇ ರೀತಿಯಲ್ಲಿ ಎಂಟುನೂರು ವರ್ಷ ಎಂಟುನೂರ ಐವತ್ತು ವರ್ಷಗಳ ಹಿಂದೆ ಬಸವಣ್ಣನವರು ಇದೇ ಬಸವ ಕಲ್ಯಾಣದಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರತ್ವ, ಸಹಬಾಳ್ವೆ ತಳಹದಿಯ ಮೇಲೆ ಭವ್ಯವಾದಂತಹ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಕಂದಾಚಾರದ ವಿರುದ್ಧ ಹೋರಾಟ ಮಾಡ್ತಾರೆ, ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಸ್ತ್ರೀಯರಿಗೆ ಸಮಾನತೆ ಘೋಷಣೆ ಮಾಡ್ತಾರೆ. ವಚನ ಸಾಹಿತ್ಯ ಇಡೀ ಸಾಹಿತ್ಯ ಲೋಕಕ್ಕೆ ಅದ್ಭುತವಾದಂತಹ ಒಂದು ಕೊಡುಗೆ ಅಂತ ಹೇಳ್ಬೋದು. ಜಗತ್ತಿನಲ್ಲಿ ಪ್ರ ಪ್ರಥಮವಾಗಿ ಸಂಸತ್ತು ಅಂದ್ರೆ ಅನುಭವ ಮಂಟಪ. ಅನುಭವ ಮಂಟಪದಲ್ಲಿ ಎಲ್ಲಾ ಸಮುದಾಯದವರಿಗೆ ಪ್ರಾತಿನಿಧ್ಯ ಕೊಟ್ಟು ಏಳ್ನೂರ ಎಪ್ಪತ್ತು ಶರಣರು ಅಂತ ಹೇಳ್ತೀವಿ.
ವಿವಿಧ ವೃತ್ತಿ ಮಾಡುವಂತವರೆಲ್ಲರಿಗೆ ಕೊಟ್ಟು ಎಲ್ಲರೂ ಒಂದೇ ಅನ್ನುವಂತ ಒಂದು ಭಾವನೆ, ಜಾತಿ ರಹಿತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಅದನ್ನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರೂಪದಲ್ಲಿ ಕಾಯ್ದೆ ಮಾಡಿ ಕಾನೂನು ಮಾಡಿ ಇವತ್ತು ನಮ್ಗೆ ಕೊಟ್ಟಿದ್ದಾರೆ. ಅದಕ್ಕೆ ಬಂಧುಗಳೇ, ಇವತ್ತು ನಾವೆಲ್ಲರೂ ಸಂವಿಧಾನ ರಕ್ಷಣೆ ಮಾಡುವಂಥದ್ದು ಮತ್ತೆ ಏನ್ ಸಂವಿಧಾನದಲ್ಲಿದೆ ಅದನ್ನು ಅನುಷ್ಠಾನ ಮಾಡುವಂತ ರೀತಿಯಲ್ಲಿ ಇವತ್ತು ನಾವು ಅದಕ್ಕೆ ಸಂಕಲ್ಪ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಪಕ್ಷ, ನಮ್ಮ ಸರ್ಕಾರ ಇವತ್ತೇನು ಎರಡೂವರೆ ವರ್ಷದಿಂದ ನೀವು ನೋಡ್ತಾ ಇದ್ದೀರಿ, ಕೊಟ್ಟ ಮಾತಿನಂತೆ ನಡೆದಿದ್ದೇವೆ, ಎಲ್ಲಾ ಭರವಸೆಗಳನ್ನು ಈಡೇರಿಸಿದ್ದೇವೆ. ಮಾನ್ಯ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಇದ್ದಾರೆ. ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ರಾಹುಲ್ ಗಾಂಧಿ ಅವರು ಹಗಲಿರುಳು ಶ್ರಮ ಮಾಡ್ತಾ ಇದ್ದಾರೆ, ದೇಶದಾದ್ಯಂತ ಸುತ್ತಾಡ್ತಾ ಇದ್ದಾರೆ. ಸಂವಿಧಾನ ಉಳಿಸ್ಲಿಕ್ಕೆ, ಬಡವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಇವತ್ತು ಅವರ ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ನಾವೆಲ್ಲರೂ ಭಾಗಿಯಾಗಬೇಕಾಗ್ತದೆ. ಇವತ್ತು ನಮ್ಮ ಹೋರಾಟ ನಿರಂತರವಾಗಿ ನಡೀತದೆ. ಅಧಿಕಾರದಲ್ಲಿ ಇರಬಹುದು, ಅಧಿಕಾರದಲ್ಲಿ ಇರದೇ ಇರಬಹುದು, ಆದ್ರೆ ನ್ಯಾಯ ಕೊಡುವಂತ ಕೆಲಸ, ಇವತ್ತು ಬಡವರಿಗೆ ಶಕ್ತಿಯಾಗಿರುವಂತ ಕೆಲಸ ಇವತ್ತು ನಾವು ಮಾಡ್ಬಿ ಮಾಡು ಮಾಡುವಂತ ಸಂಕಲ್ಪ ನಾವು ಮಾಡಿದ್ದೇವೆ. ನಾವೆಲ್ಲ ನಿಮ್ ಜೊತೆಯಲ್ಲಿ ಇದೀವಿ ಅನ್ನುವಂತ ಒಂದು ಮಾತನ್ನು ತಮ್ಮೆಲ್ಲರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಶಕ್ತಿಗಳು, ಕೆಲವೊಂದು ಬಂಡವಾಳಶಾಹಿಗಳು ಸುಳ್ಳು ಹೇಳಿ ಮೋಸ ಮಾಡಿ ವಂಚನೆ ಮಾಡಿ ಜನರಿಗೆ ದಾರಿ ತಪ್ಪಿಸುವಂತ ಒಂದು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅವರ ಸುಳ್ಳಿಗೆ, ಅವರ ಮೋಸಕ್ಕೆ, ಅವರ ವಂಚನೆಗೆ ಇವತ್ತು ಅಸತ್ಯ ಅವರ ಮನೆ ದೇವರೇ ಸುಳ್ಳು ಅಂತ ಹೇಳ್ಬೋದು. ಕೆಲವರು ನಮ್ಮಲ್ಲೂ ಇದ್ದಾರೆ, ನಾವು ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೋಗೋದಿಲ್ಲ. ಸುಳ್ಳೇ ಸತ್ಯ ಅನ್ನುವಂತ ರೀತಿಯಲ್ಲಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಯಾರು ಸೇವೆ ಮಾಡ್ತಾರೆ, ಯಾರು ಕಟಿಬದ್ಧರಾಗಿದ್ದಾರೆ ಅಂತವ್ರ ಬಗ್ಗೆನೇ ಅಪಪ್ರಚಾರ ಮಾಡುವಂತ ಕೆಲಸನೂ ಮಾಡ್ತಾರೆ. ಅವ್ರ ಬಗ್ಗೆ ಎಚ್ಚರಿಕೆಯಿಂದಿರಿ. ಅವ್ರಿಗೆ ಯಾರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಗೊತ್ತಿಲ್ಲ, ತಾವೇ ಪರಿಶೀಲನೆ ಮಾಡ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಎರಡೂವರೆ ವರ್ಷ ಆಗಿದೆ. ಹಗಲಿರುಳು ಶ್ರಮ ಮಾಡ್ತಾ ಇದ್ದೇವೆ, ಅನೇಕ ಕಾರ್ಯಕ್ರಮಗಳನ್ನು ಅನುಷ್ಠಾನಕ್ಕೆ ತರ್ತಾ ಇದ್ದೇವೆ. ಬೀದರ್ ಜಿಲ್ಲೆ ಅಭಿವೃದ್ಧಿ ಪಥದತ್ತ ತೆಗೆದುಕೊಂಡು ಹೋಗ್ಲಿಕ್ಕೆ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟಿದ್ದೇವೆ. ಮುನ್ನೂರ ಎಪ್ಪತ್ತೊಂದು ಜೆ ಅಡಿಯಲ್ಲಿ ಎಲ್ಲಾ ಸರ್ಕಾರಿ ಶಾಲೆ, ಪ್ರಾಥಮಿಕ ಶಾಲೆ, ಪ್ರೌಢಶಾಲೆ, ಪದವಿ ಪೂರ್ವ ಕಾಲೇಜುಗಳಿರ್ಬೋದು, ಪದವಿ ಕಾಲೇಜು, ವಿಶ್ವವಿದ್ಯಾಲಯ, ಅಲ್ಲಿ ಏನು ಕೋಣೆಗಳು ಬೇಕು, ಅಲ್ಲಿ ಮೂಲಭೂತ ಸೌಕರ್ಯಗಳು ಬೇಕು, ಪೀಠೋಪಕರಣ, ಪಾಠೋಪಕರಣ, ಅವರಿಗೆ ಆಟದ ಮೈದಾನ, ಅವರಿಗೆ ಕಂಪ್ಯೂಟರ್ ಲ್ಯಾಬ್ ಕೊಡುವಂಥದ್ದು, ಎಲ್ಲಾ ರೀತಿಯ ಸೌಕರ್ಯಗಳು ಕೊಡ್ಲಿಕ್ಕೆ ಇಲ್ಲಿವರೆಗೆ ಎರಡೂವರೆ ವರ್ಷದಲ್ಲಿ ಇವತ್ತು ನಾವು ಪ್ರತಿ ವರ್ಷ ಹೆಚ್ಚುವರಿ ಅನುದಾನ, ಹೆಚ್ಚುವರಿ ಅನುದಾನ ಅಂತ ಹೇಳಿದ್ರೆ ಸುಮಾರು ಶಿಕ್ಷಣಕ್ಕೆ ಐದ್ನೂರು ಕೋಟಿ ರೂಪಾಯಿ ಕಲ್ಯಾಣ ಕರ್ನಾಟಕದಲ್ಲಿ ಬರೀ ಶಿಕ್ಷಣಕ್ಕೆ ಬೀದರ್ ಜಿಲ್ಲೆಗೆ ಅನುದಾನ ತಂದು ಇವತ್ತು ಬೇರೆ ಬೇರೆ ರೀತಿಯಲ್ಲಿ ಕಾಮಗಾರಿಗಳು ನಡೀತಾ ಇದೆ. ಇದಕ್ಕೆ ಹೊರತುಪಡಿಸಿ ವಸತಿ ಶಾಲೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಇದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಸತಿ ಶಾಲೆ ಇದೆ, ಕಿತ್ತೂರಾಣಿ ಚೆನ್ನಮ್ಮ ವಸತಿ ಶಾಲೆ ಇದೆ. ಹೊಸ ವಸತಿ ಶಾಲೆಗಳು ಸುಮಾರು ಇವತ್ತು ನೂರ ಐವತ್ತು ಕೋಟಿ ರೂಪಾಯಿಗಿಂತಲೂ ಹೆಚ್ಚಿನ ಅನುದಾನದಲ್ಲಿ ಇವತ್ತು ಪಬ್ಲಿಕ್ ಸ್ಕೂಲ್ ಏನಿದಾವೆ, ಖಾಸಗಿ ಶ್ರೀಮಂತರ ಮಕ್ಕಳು ಯಾವ ಶಾಲೆಯಲ್ಲಿ ಓದ್ತಾರೆ ಅದಕ್ಕಿಂತಲೂ ಉತ್ತಮವಾಗಿ ಮೂಲಭೂತ ಸೌಕರ್ಯಗಳು ಕೊಡಬೇಕು ಅಂತ ಹೇಳಿ ಆ ಕಟ್ಟಡಗಳನ್ನು ನಿರ್ಮಾಣ ಮಾಡುವಂತ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೇವೆ. ವಸತಿ ಇದ್ದೇವೆ. ಸುಮಾರು ಕೆ ಪಿ ಎಸ್ ಶಾಲೆಗಳು ಇವತ್ತು ಕೆ ಪಿ ಎಸ್ ಶಾಲೆಗಳು ಕಲ್ಯಾಣ ಕರ್ನಾಟಕದಲ್ಲಿ ನಾವು ಬೀದರ್ ಜಿಲ್ಲೆ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಮಂಜೂರಾತಿ ಮಾಡಿಸಿಕೊಂಡಿದ್ದೇನೆ. ವಸತಿ ನಿಲಯಗಳು ಪ್ರಾರಂಭ ಮಾಡ್ತಾ ಇದ್ದೇವೆ ಇವತ್ತೆಲ್ಲರಿಗಾಗಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗಂತೂ ಯಾರು ಇವತ್ತು ಎಷ್ಟೇ ಮಕ್ಕಳಿದ್ರು ಬೇಡಿದಷ್ಟು ಎಷ್ಟು ಜನ ಬರ್ತಾರೆ ಅವರೆಲ್ಲರಿಗೂ ಕೊಡಬೇಕು ಅನ್ನುವಂತ ಕಾಯ್ದೆ ಮಾಡಿದಂಥದ್ದು ನಮ್ಮ ಸರ್ಕಾರ ಅಂತೇಳಿ ನಾನು ತಮ್ಮೆಲ್ಲರಿಗೆ ಬಹಳ ಹೆಮ್ಮೆಯಿಂದ ಹೇಳಿಕೆ ಬಯಸ್ತೇನೆ. ಅದಕ್ಕೆ ಆತ್ಮೀಯ ಬಂಧುಗಳೇ, ಇವತ್ತು ನೀರಾವರಿ ಯೋಜನೆ ರೈತರಿಗಾಗಿ ಮಾಡುವಂಥದ್ದಕ್ಕೆ ಸುಮಾರು ನಾನು ಆರ್ನೂರು ಕೋಟಿ ರೂಪಾಯಿ ಅನುದಾನ ಹೆಚ್ಚುವರಿಯಾಗಿ ತಂದಿದ್ದೇನೆ. ಇವತ್ತು ವಿದ್ಯುತ್ನಲ್ಲಿ ಸೋಲಾರ್ ವಿದ್ಯುತ್ ಇಲ್ಲಿ ಉತ್ಪಾದನೆ ಮಾಡಿ ಸಾವಿರಾರು ಜನರಿಗೆ ಉದ್ಯೋಗ ಕೊಡಬೇಕು ಅನ್ನುವಂತ ಒಂದು ಯೋಜನೆಯನ್ನು ಇವತ್ತಿಲ್ಲಿ ಜಾರಿಗೆ ತರ್ತಾ ಇದ್ದೇವೆ. ಆರೋಗ್ಯದ ಕ್ಷೇತ್ರದಲ್ಲಿಯೂ ಸಹಿತ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ತಾಲೂಕಾ ಆರೋಗ್ಯ ಕೇಂದ್ರಗಳಿರ್ಬೋದು, ಅವೆಲ್ಲದಕ್ಕೆ ಬಡವರಿಗೆ ಉಚಿತವಾಗಿ ಅವರಿಗೆ ಇವತ್ತು ಆರೋಗ್ಯದ ಸೇವೆ ಸಿಗಬೇಕು ಅನ್ನುವಂಥದ್ದು, ಅವರಿಗೆ ದುಬಾರಿ ವೆಚ್ಚದಲ್ಲಿ ಖಾಸಗಿ ಆಸ್ಪತ್ರೆಗೆ ಅವ್ರು ಹೋಗಬಾರ್ದು ಅನ್ನುವಂಥ ರೀತಿಯಲ್ಲಿ ಎಲ್ಲಾ ರೀತಿಯ ಸೂಪರ್ ಸ್ಪೆಷಾಲಿಟಿ ವ್ಯವಸ್ಥೆಯನ್ನು ಇಲ್ಲಿ ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ಮಾಡುವಂತ ಯೋಜನೆಯನ್ನು ಹಾಕಿಕೊಂಡಿದ್ದೇನೆ. ಬಹಳ ದಿವಸದಿಂದ ನನೆಗುದಿಗೆ ಬಿದ್ದಂತ ಜಿಲ್ಲಾ ಸಂಕೀರ್ಣ ಕಟ್ಟಡ ಪ್ರಾರಂಭ ಮಾಡಿದ್ದೇವೆ, ವಿಮಾನಯಾನ ಪ್ರಾರಂಭ ಮಾಡಿದ್ದೇವೆ. ಇನ್ನು ರೈತರಿಗೆ ಏನು ಬೆಳೆ ನಷ್ಟ ಆಗಿದೆ, ಆ ನಷ್ಟಕ್ಕೆ ಈಗಾಗಲೇ ಸುಮಾರು ನೂರ ನಲವತ್ತು ಕೋಟಿ ರೂಪಾಯಿ ಅವರವರ ಖಾತೆಯಲ್ಲಿ ಜಮಾ ಮಾಡಲಿಕ್ಕೆ ಜಮಾ ಮಾಡಿದ್ದೇವೆ. ಇನ್ನು ನೂರ ಮೂವತ್ತು ಕೋಟಿ ರೂಪಾಯಿ ಸರ್ಕಾರ ನಾವೇನು ಕೊಡ್ತಾ ಅಂತ ಹೇಳಿದ್ದೇವೆ ಹೆಚ್ಚುವರಿಯಾಗಿ. ನಾಳೆ ಮಾನ್ಯ ಮುಖ್ಯಮಂತ್ರಿಗಳು ಇಡೀ ರಾಜ್ಯದಾದ್ಯಂತ ಅದಕ್ಕೆ ಟ್ರಿಗರ್ ಮಾಡ್ತಾ ಇದ್ದಾರೆ. ಮೂರು ದಿವಸ ಒಳಗಾಗಿ ಈ ಎರಡ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಅವರವರ ಖಾತೆಯಲ್ಲಿ ಹಣ ಜಮಾ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಇವರೆಲ್ಲ ಸುಮಾರು ಜನ ಎಲ್ಲ ನನ್ನ ಗಮನಕ್ಕೆ ತಂದಿದ್ದಾರೆ. ಹೀಗಾಗಿ ನಾನು ನನ್ನ ಒಂದು ಅನುದಾನದಲ್ಲಿ ಬೀದರ್ನಲ್ಲಿಯೂ ನಿವೇಶನ, ಈಗಾಗಲೇ ಒಂದು ನಿವೇಶನ ನೀವು ಹೇಳಿದಿರಿ, ಬಿ ಎಸ್ ಎನ್ ಎಲ್ ಪಕ್ಕದಲ್ಲೂ ನಿವೇಶನ ಇದೆ, ಅದು ಡೆಮಾಲಿಷ್ ಮಾಡಿ ಹೊಸದಾಗಿ ಕಟ್ಟಬೇಕು ಅಂತ ಹೇಳಿ, ಅದು ಸರ್ಕಾರದ ನಿವೇಶನ ಇರಬೇಕು ಅಂತ ಸರ್ಕಾರ ನಿವೇಶನಲ್ಲೇ ಕೊಡಬಹುದು ನಾವು. ಸರ್ಕಾರಿ ನಿವೇಶನದಲ್ಲಿ ಒಂದು ಭವ್ಯವಾದಂತಹ ಸುಂದರವಾದಂತಹ ಅಂಬೇಡ್ಕರ್ ಭವನ್ ಕಟ್ಟಡ ಈ ಬೀದರ್ ನಗರದಲ್ಲಿ ನಾನು ರಹೀಂ ಖಾನ್ ಕೂಡಿ ಮಾಡ್ತೀವಿ ಅಂತ ಹೇಳಿ ತಮ್ಮಲ್ಲಿ ಹೇಳಿಕೆ ಬಯಸ್ತೇನೆ.
ಈಗಾಗಲೇ ಮೊನ್ನೆ ಅಣದೂರದಲ್ಲಿ ಒಂದು ಘೋಷಣೆ ಮಾಡಿದ್ದಾರೆ. ಆ ಒಂದು ಕಾಮಗಾರಿಯನ್ನು ಮಾಡಲಿಕ್ಕೆ ಎಲ್ಲಾ ರೀತಿಯ ವಿನ್ಯಾಸ ತಯಾರು ಮಾಡ್ತಾ ಇದ್ದಾರೆ. ಹನುಮ ಮಂಟಪನೂ ಮಾಡ್ತಾ ಇದ್ದೇವೆ ಬಸವ ಕಲ್ಯಾಣದಲ್ಲಿ. ಈಗ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಇವತ್ತಿನ ಈ ಒಂದು ದಿವಸ ಸಂವಿಧಾನ ದಿನಾಚರಣೆ ದಿವಸ, ನಾವು ನೀವೆಲ್ಲರೂ ಕೂಡಿ ಸಂಕಲ್ಪ ಮಾಡೋಣ, ಯಾವುದೇ ಪರಿಸ್ಥಿತಿಯಲ್ಲಿ ಜಗತ್ತಿನ ಯಾವುದೇ ಶಕ್ತಿ ನಮ್ಮ ಸಂವಿಧಾನಕ್ಕೆ ಟಚ್ ಮಾಡಲಿಕ್ಕೆ ಆಗೋದಿಲ್ಲ, ಇದನ್ನು ಯಾವುದೇ ರೀತಿಯಲ್ಲಿ ಇದಕ್ಕೆ ಹೆಚ್ಚು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಎನ್ನುವಂತ ಮಾತನ್ನು ಹೇಳಿ, ಇದನ್ನು ಸಂರಕ್ಷಣೆ ಮಾಡುವುದರ ಜೊತೆಯಲ್ಲಿ ಯಥಾವತ್ತಾಗಿ ಅನುಷ್ಠಾನ ಮಾಡಲಿಕ್ಕೆ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಎಲ್ರಿಗೂ ಶುಭವನ್ನು ಹಾರೈಸಿ, ನನಗೆ ಮತ್ತೆ ಬೆಂಗಳೂರಿಗೆ ಹೋಗಬೇಕಾಗಿದೆ. ಈಗ ಹನ್ನೆರಡುವರೆ ಗಂಟೆಗೆ ನಮ್ಮ ಇವತ್ತು ಏರ್ಪೋರ್ಟ್ಗೆ ಹೋಗ್ಬೇಕು ಹೈದರಾಬಾದ್ಗೆ. ಅದಕ್ಕಾಗಿ ಇವತ್ತು ಯಾರ್ಯಾರು ಸೇವೆ ಮಾಡಿದ್ದಾರೆ ಅವರಿಗೆ ಸನ್ಮಾನ ಮಾಡಿದ್ದೇವೆ. ಮತ್ತೆ ಇನ್ನು ಮುಂದೇನು ನಿಮ್ ಜೊತೆಲಿ ಇರ್ತೀವಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಅದೇ ರೀತಿಯಾಗಿ ಸಂವಿಧಾನದ ಪೀಠಿಕೆಯನ್ನು ಕೂಡ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳಷ್ಟು ನಾಯಕರುಗಳು ಇದ್ದಾರೆ. ಬಸವರಾಜ ಮಾಳಿಗೆ ಸರ್ ಇದ್ದಾರೆ, ವಿನೋದ್ ಅಪ್ಪೇಜಿ, ವಿಲಾಸ್ ಮೋರೆ ಅವರು ಬರಬೇಕಾಗಿತ್ತು, ಮತ್ತು ಬಸವರಾಜ್ ಆರ್ಯ ಇದ್ದಾರೆ, ವಜಿನಾಥ್ ಯನಗುಂದಿ, ವಿಶ್ವನಾಥ್ ದಿನೇ, ಎಸ್ ಆರ್ ಪೀಟರ್, ರಾಜ್ಕುಮಾರ್ ಲದ್ದೆ ಮತ್ತು ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಉಪಾಧ್ಯಕ್ಷರು ಗ್ಯಾರಂಟಿ ಯೋಜನೆ ಬೀದರ್ ಮತ್ತು ರಮೇಶ್ ಡಾಕುಳ್ಗಿ ಸರ್, ಅನಿಲ್ ಬೆಲ್ದಾರ್ ಸರ್ ಇದ್ದಾರೆ, ನವಾಜ್ ಖಾನ್, ಇರ್ಷಾದ್ ಪೈಲ್ವಾನ್ ಸರ್, ಸುಮಂತ್ ಕಟ್ಟಿಮನಿ ಸರ್ ಅವರು ಕೂಡ ಇದ್ದಾರೆ. ಜೋರಾಗಿ ಚಪ್ಪಾಳೆಯೊಂದಿಗೆ ಇವರಿಗೆ ನಮ್ಮ ಸಂಜೀವ್ ಕುಮಾರ್ ಅವರಿಗೆ ರಾಜ್ಯ ಉಪಾಧ್ಯಕ್ಷರು ಕ್ರೈಸ್ತ ಅಭಿವೃದ್ಧಿ ನಿಗಮ ಇದೆ. ಮತ್ತು ಅದೇ ರೀತಿ ಗೋವಿಂದ್ ಪೂಜಾರಿ, ಕಾಳಿದಾಸ್ ಸೂರ್ಯವಂಶಿ ಒಳ್ಳೆ ಕಲಾವಿದರು, ಬುದ್ಧ ಬಸವ ಅಂಬೇಡ್ಕರ್ ಅವರ ತತ್ವಗಳನ್ನ ಭಜನೆ ಮುಖಾಂತರ. कालिदास सूर्यवंशी हमारे बीदर जिले के जाने माने गायक भी है सर, आपको पता होगा, बहुत सेवा कर रहे हैं। उन हमारा दायित्व बनता है कि उनका भी यहाँ पे सम्मान हो। ಜೋರಾಗಿ ಇನ್ನೊಮ್ಮೆ ಚಪ್ಪಾಳೆ ಮಾನ್ಯ ಈಶ್ವರ್ ಖಂಡ್ರೆ ಸಾಹೇಬರ ಹಸ್ತದಿಂದ ಇವರೆಲ್ಲರಿಗೂ ಇವತ್ತು ಸನ್ಮಾನ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾಜ ಜಾಗೃತಿ ಸೇವಾ ರತ್ನ ಪ್ರಶಸ್ತಿ ಕೂಡ ನೀಡಲಾಗಿದೆ.